ಸೊ ಹೇ ಗಾಯ್ಸ್, ನೋಡ್ರಿ ನಾವು ಎಲ್ಲಿದ್ದೇವೆ ಅಣ್ಣರ ಸಂಗಟ. ನಿನ್ ಬಿ ಇವ್ರ ಸಂಗಟೆ, ಇವತ್ತು ಬಿ ಇವ್ರ ಸಂಗಟೆ, ಪೂರಾ ಇಡೀ ಜಿಂದಗಿ ಎಲ್ಲ ಇವ್ರ ಸಂಗಟೆ ಕಳೀತದ. ನಿಮಗೆಲ್ಲ ಒಂದು ಮಾತು ಕೇಳೋದದ ನನಗ, ಯಾಕೆ ನೀವು ಪರಗಳಿಗೆ ಯಾಕೆ ಸಪೋರ್ಟ್ ಮಾಡಲಿ, ಪೋರಿಗಳಿಗೆ ಅಷ್ಟೇ ಯಾಕೆ ಸಪೋರ್ಟ್ ಮಾಡ್ತೀರಿ? ಯಾಕೆ ನಾವು ಕಣ್ಣಾಗ ಕಾಣಲ್ ಹೋಗಿದ್ದೇವೇನು? ನೀವೇನಂತ ತಿಳ್ಕೊಲತ್ತೀರಿ? ನಾವೇನ್ ಜೆಂಡರ್ ಚೇಂಜ್ ಮಾಡ್ಕೋಬೇಕಾ? ಏನ್ ಲಂಗ ಹಾಕೊಂಡು ನೀವು ವಿಷಯದ ವಿಡಿಯೋ ಮಾಡಲತ್ತೀರಿ? ಹಾ, ಅರ್ಬಿ ಎಲ್ಲ ಸಣ್ಣ ಸಣ್ಣ ಹಾಕೊಂಡು ನಾವು ಹಿಂಗ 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 ಮಾಡಿದ್ರ ನಮಗ್ ಬಿ ಸಬ್ಸ್ಕ್ರೈಬ್ ಫಾಲೋ ಮಾಡ್ತೀರೇನು? ಮಾಡ್ರಿ, ನಾವು ಬಿ ಇದ್ದೇವು ಹಿಂದ ಮಾಡ್ಕೋತೇವ್ರಿ, ನಮಗ್ ಬಿ ಸಪೋರ್ಟ್ ಮಾಡ್ರಿ ಅಂತ ಅಣ್ಣ. ಅಣ್ಣ ಹೆಂಗಸರಿಗೆ ಮಾಡಿದ್ರಿ ಹಂಗ ಪರಗಳು ಯಾಕಡೆ ಸಾಯ್ಬೇಕು? ರೀಲ್ಸ್ ಎಲ್ಲ ಮಾಡ್ಬಾರ್ದು ನಾವು. ನೋಡ್ರಿ ನಾವು ಎಲ್ಲಿದ್ದೇವು ಇಕ್ಕ, ಇವಾಗ ಆಟೋ ನಗರದಾಗ ಇದ್ದೇವು. ನೀವೆಲ್ಲ ಖರೆ ಹೇಳತ್ತೀರಿ, ನಾವು ನಿಜವಾದ ಮಾತು ಹೇಳತ್ತೀನಿ. ನೀವೆಲ್ಲ ಪರಗಳಿಗೆ ಸಪೋರ್ಟ್ ಮಾಡ್ರಿ, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಡ್ರಿ. ಹೆಣ್ಮಕ್ಳಿಗೆ ಬೈತೀರಿ, ಕಮೆಂಟ್ನಾಗ ಬಂದ್ ಮಂದಿ ಬೈತೀರಿ, ಅಕ್ಕಿ ಹಾಂಗಳ ಹಿಂಗಳ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳ, ಮತ್ತೆ ಬಿ ಅವರಿಗೆ ಸಪೋರ್ಟ್ ಮಾಡ್ತೀರಿ. ಯಾಕ? ಯಾವಾಗ ಬಿ ಎರಡು ನ್ಯಾಲ್ಗಿ ಇರ್ಬಾರ್ದು, ಒಂದೇ ನ್ಯಾಲ್ಗಿ ಇರ್ಬೇಕು, ಗೊತ್ತಿಲ್ರಿ? ಒಂದೇ ಮಾತಾಡ್ಬೇಕು. ಬೈಯದ್ರ ಮಾಡ್ರಿ, ಇಲ್ಲ ಅಂತಂದ್ರೆ ಸಪೋರ್ಟ್ರ ಮಾಡೋದು ಮಾಡ್ರಿ, ಎರಡು ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ ಈಗ ಎಲ್ಲಿದ್ದೇವೆ ನಾವು, ಪೂರಾ ಈಗ ನಡೆದೇವು ನೋಡ್ರಿ. ಈಗ ನಾ ಇದೇ ಕಾಲೇಜ್ನಾಗ ಓದಿದೆ PUC diamond. ನಾ ಡೈಮಂಡ್ ಕಾಲೇಜ್ ಓದಿನಾಗಿಂದ ಬಿಡ್ರಿ, ನಿಮಗೆ ಬರ್ರಿ ನನ್ನ ಆಟೋನಗರ್ ರೋಡು ರಿಯಾಲಿಟಿ ತೋರಿಸ್ತಾನೆ ಏನದ ಅಂತೇಳಿ. ಇಲ್ಲಿ ನೋಡ್ರಿ ಪೂರಾ ಒಂದೊಂದು ಗೇಣೋಸ್ ತೆಗ್ಗುಳು ಬಿದ್ದವ. ಇದು ರೋಡಲ್ಲ 3ರಿಂದ 4 ವರ್ಷ ಆಯ್ತು ಹಾಗೆ ಬಿದ್ದಿಂದ ಹಾಳಾಗಿಂದ ಹಾಳೆ ಅದ, ಇನ್ನ ತನ ಚಂದ ಮಾಡಿಲ್ಲ. ಯಾವಾಗ ಹಿಡ್ದು ಹಾಳಾಗ್ಯದಲ್ಲ ಅವಾಗ ಹಿಡ್ದು ಇಲ್ಲಿವರೆಗೂ ಅದಕ್ಕೆ ಸುಮ್ಮನೊಂದು ತುಂಬೋದಾಗ್ಲಿ ಏನೇ ಚಂದ ಮಾಡೋದಾಗ್ಲಿ ಯಾರೂ ಪ್ರಯತ್ನ ಮಾಡಿಲ್ಲ. ಸೊ ನೋಡ್ರಿ ಓಡಾಡೋರಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಲತ್ತದ, ಆಟೋ ಡ್ರೈವರ್ಗಳಿಗೆ ಬೈಕ್ ಡ್ರೈವರ್ಗಳಿಗೆ ಭಾಳ ಕಷ್ಟ ಆಗ್ಲತ್ತದ. ಬರಬರದಿಲ್ಲ ಅಣ್ಣ, ಏನೋ ತಪ್ಪು ಮಾತಾಡತ್ತೆ.
ನಮಗೆ ಫುಲ್ ತಕ್ಲೀಫ್ ಆಲತ್ತದ ಒಂದು ರೋಡ್, ಆಟೋನಗರ್ ರೋಡ.
ನಮ್ ತಕ್ಲೀಫ್ ಯಾರಿಗೆ ಹೇಳ್ಕೊಂಬರ್ರಿ. ಇಲ್ಲಿ ನೋಡ್ರಿ, ಇಲ್ಲ ಅನವೈಕ ಈಡ್ ದೊಡ್ಡ ದೊಡ್ಡ ತೆಗ್ಗು ನೋಡ್ರಿ. ತೆಗ್ಗಿನಾಗ ಯಾರ ಬೈಕ್ ಸವಾರರು ಫಾಸ್ಟ್ ಆಗಿ ಬಂದು ಬಿದ್ದುರ ಅಂದ್ರೆ ಯಾರು ಹೊಣೆ ಹಾಕ್ತಾರ ನೋಡ್ರಿ. ಯಾಕಂದ್ರ ಅವ್ರದ್ದು ಮನಿದ್ರ ಏನೂ ಹೋಗಲ್ತ, ಯಾಕಂದ್ರ ಗರೀಬರ ಮನಿದೇ ಹೋಯ್ತದ, ಯಾಕೆ ಜನಗಳದೇ ಹಾಳದ ಇದ್ರೊಳಗೆಲ್ಲ. ಸೊ ನೋಡ್ರಿ ಪೂರಾ ಒಂದೊಂದು ದೊಡ್ಡ ದೊಡ್ಡ ಗೇಣು ಬಿದ್ದವ, ಚಲೋ ಮಾಡೋದು ಟ್ರೈ ಮಾಡ್ರಿ. ಪೂರಾ ರೋಡ್ ಒಂದೊಂದು ಪೂರಾ ಇಷ್ಟು ಹಾಳಾಗ್ಯಾವ. ಇಲ್ಲಿ ಮತ್ತಲ್ಲ ಲೈಟ್ ಫೆಸಿಲಿಟಿ ಭೀ ಇಲ್ಲ. ಲೈಟ್ ಫೆಸಿಲಿಟಿ ಬಿಡ್ರಿ, ಲೈಟ್ ಫೆಸಿಲಿಟಿ ಹೋದ್ರೆ ಹೋಗಲಿ, ಬಟ್ ಇದು ಏನದ ರೋಡಿಂದ್ರ ನಾವೆಲ್ಲ ನಿಗ್ರಹಣೆ ಮಾಡ್ಬೇಕಲ್ಲ ರೀ. ಯಾಕಂದ್ರೆ ಜನಗಳು ಭಾಳಷ್ಟು ಓಡಾಡ್ತಾ ಇರ್ತಾರೆ. ಆಚ ಕಡೆ ಕಾಲೇಜ್ ಅವ, ಆಟೋಮೊಬೈಲ್ಸ್ ಅವ, ದೊಡ್ಡ ದೊಡ್ಡ ಗ್ಯಾರೇಜ್ ಅವ. ಸೊ ಹೋಯ್ತಾ ಬರ್ತಾ ಇರ್ತಾರೆ ಜನಗಳಿಗೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತದ ಈ ತೆಗ್ಗುಗಳಿಂದ ಈ ರೋಡ್ಲಿಂದ ಭಾಳ ಇದ ಡಸ್ಟ್ ಬೇರೆ ಹೇಳತ್ತದ. ಆಜು ಬಾಜು ಓಡಾಡ್ಬೇಕಂದ್ರೆ ಭೀ ನಮ್ಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಲತ್ತದ. ಸೊ ಏನಂದ್ರೆ ಜಲ್ದಿ ಜಲ್ದಿ ಇವು ತೆಗ್ಗುಗಳಿಗೆಲ್ಲ ಮುಚ್ಚಾಕ್ರಿ, ಇಲ್ಲಾಂದ್ರೆ ಮುರ್ದಾಕಿ ಪೂರಾ ಹೊಸದೇ ರೋಡ್ ಮಾಡ್ಬೇಕಂತೇಳಿ ನನ್ನೊಂದು ವಿನಂತಿ ಅದ. ಎಲ್ಲೋ ಒಂದು ಕಡೆ ಸ್ವಲ್ಪ ಹಾಳಾಗ್ಯದ ಅಂತಂದ್ರೆ ನಾವು ಸುಮ್ಮನೆ ಮಣ್ಣು ಹಾಕಿ ಮುಚ್ಚಿಕ್ಬೋದ್ರಿ. ಪೂರಾ ಏನದ ಅಂತಂದ್ರೆ ಆಟೋ ನಗರ್ ಆ ಕಡೆಯಿಂದ ಈ ಕಡೆಯಿಂದ ತನಕ 8B road ಅದಲ್ಲ ರೀ, ಪೂರಾ ಹಾಳದ ರೀ. ಎಲ್ಲ ಕಡೆ ಜಾಗ ಜಾಗದಲ್ಲಿ ತೆಗ್ ಬಿದ್ದಾವ, ಒಂದೊಂದ್ರ ಇಷ್ಟು ದೊಡ್ಡ ದೊಡ್ಡ ಬಿದ್ದಾವ. ಯಾರ ಫಾಸ್ಟ್ ಬಂದ್ರು ಅಂತಂದ್ರೆ ಜೀವ ಹೋಗೋ ಚಾನ್ಸಸ್ ಭೀ ಭಾಳ ಅದ ರೀ. ಅಣ್ಣ ನಿಮಗೆ ಏನು ಭೀ ತಕ್ಲೀಫ್ ಆಲತ್ತಿಲ್ಲ?
ತಕ್ಲೀಫ್ ಭಾಳ ತಕ್ಲೀಫ್ ಅದ ರೀ.
ಗಾಡಿದು ತೆಗ್ಗಿಂದ್ರಿ, ತೆಗ್ಗಿಂದ ಯಾರ ನಿಮ್ಗೆ ತಕ್ಲೀಫ್ ಆಲದ ಇಲ್ಲ ಅದ ಹೇಳ್ರಿ.
ಫುಲ್ ತಕ್ಲೀಫ್ ಅದ. ದುಕಾನ್ಕ ಹೋಗ್ಲತ್ತಾರ ಭಾಳ ತಕ್ಲೀಫ್ ಅದ. ಕಣ್ಣಾಗ ರಜೆ ಬೀಳ್ತದ, ಮುಂದೆ ಬರ್ತಾವ, ಹಿಂಗೆ ಬರ್ತಾವ, ಹಂಗೆ ಬರ್ತಾವ.
ಹೆಂಗಂತೀರಿ ಇದಕ್ ನೋಡ್ರಿ ನೀವು ಒಂದ್ ತಿಂಗಳದಾಗ ರಿಪೇರ್ ಆಗಲ್ಲ ಐತಲ್ಲ. ಯಾಕಂದ್ರ ನಮ್ಗೆ ನಂಬಿಕೆ ಅದ ನಮ್ ರಹೀಮ್ ಖಾನ್ ಸಾಬ್ರ ಮೇಲೆ, ಇಲ್ಲ ಒಂದಿಲ್ಲ ಒಂದಿನ ರೋಡ್ ಕಂಪ್ಲೀಟ್ ಮಾಡ್ತಾರಂತೇಳಿ ನಮ್ಗೆ ಭರೋಸೆ ಅದ ರೀ.
ಮಾಡ್ತಾರೆ ಮಾಡ್ತಾರ ಅವ್ರು.
ನಾವು ಸುಮ್ಮನೆ ಓಟ್ ಹಾಕಿ ಗೆಲ್ಲಿಸಿಲ್ಲ ಅವ್ರಿಗೆ, ಭರೋಸೆ ಇದೆ ಅಂತೇಳಿ ಓಟ್ ಹಾಕಿ ಗೆಲ್ಲಿಸಿದೆವು. ಈಗ ನೋಡ್ರಿ ಒಂದ್ ತಿಂಗಳದಾಗ ಇದು ಕಂಪ್ಲೀಟ್ ಆಗಲ್ಲ ಐತಂದ್ರು.
ಮಾಡ್ತಾರ ಮಾಡ್ತಾರ.
ಇದು ನಮ್ಗೆ ಚಾಯ್ ಕುಡ್ಯಾಕ ಕಟಿಂಗ್ ಮಾಡ್ಕೊಳಕ ಭಾಳ ತಕ್ಲೀಫ್ ಅದ.
ತಕ್ಲೀಫ್ ಅದ.
ದಿನ ಓಡಾಡೋರು ನಾವು ಈ ರೋಡ್ ಮೇಲೆ, ನಮ್ ತಕ್ಲೀಫೆ ಅರ್ಥ ಮಾಡ್ಕೊರ್ ನೀವೆಲ್ಲ.
ಎಲ್ಲ ಹೇಳ್ಬೇಕು.
ನಮಗಲ್ಲ ರೀ ಒಂದ್ ಹೆಮ್ಮೆ ಮಾತದ ನೋಡ್ರಿ. ಯಾಕಂದ್ರ ನಮ್ ಬೀದರ್ ಡಿಸ್ಟ್ರಿಕ್ನಾಗ ಇಬ್ಬರ್ ಮಿನಿಸ್ಟರ್ ಒಬ್ರಿಲ್ಲ ಇಬ್ಬರ. ಸೊ ಆದಷ್ಟು ಬೇಗ ಅವ್ರು ಮಾಡ್ತಾರಂತೇಳಿ ನಾವು ಅವ್ರ ಮೇಲೆ ನಂಬಿಕೆ ಅದ, ನಾವು ನಂಬಿಕೆ ಇಟ್ಕೊಂಡಿದೀವಿ. ಅದ್ರ ಕಡೆಯಿಂದ ಅವ್ರಿಗೆ ಹರ್ ಬಾರ್ ಅವರಿಗೆ ಓಟ್ ಹಾಕಿ ಗೆಲ್ಲಿಸ್ತೇವ್ ನಾವು. ಸ್ವಲ್ಪ ಕೆಲ್ಸಗಳು ಇರ್ತಾವ ಬಿಡ್ರಿ, ಯಾರಿಗಿರಲ್ಲ ಕೆಲ್ಸಗಳು. ಸ್ವಲ್ಪ ಆದಷ್ಟು ಮಟ್ಟಿಗೆಲ್ಲ ಜಲ್ದಿ ಜಲ್ದಿ ಮಾಡ್ಬೇಕಂತೇಳಿ ನಮ್ ಸಣ್ಣದ್ ವಿನಂತಿ ಅದ ಎಲ್ಲರ ಕಡೆ. ನಮ್ ಬೀದರ್ ಜಿಲ್ಲೆದಾಗ ಇದ್ದಿದ್ ಮಂದಿದೆಲ್ಲ ಜನಗಳ ಕಡೆಯಿಂದ ಎಲ್ಲ ನಮ್ದೊಂದು ವಿನಂತಿ ಅದ, ನಿಮಗ್ ಜಲ್ದಿ ಮಾಡ್ರಿ. ಸೊ ಯಾಕಪ್ಪ ಅಂತಂದ್ರೆ ಇದು ಮಾತು ಹೇಳತ್ತೀನಲ್ಲ, ನಾ ಹೇಳ್ತಿದ್ದಿಲ್ಲ ಇದು ರೋಡಿನ ಬಗ್ಗೆ ಮಾತಾಡ್ತಿಲ್ಲ. ಸೊ ನಾ ಈ ಕಾಲೇಜ್ದಾಗ ಇಲ್ಲಿ 3 ವರ್ಷ ಐತಿ ಓಡಾಡಿದೆ, 3 ವರ್ಷನಾಗ 4 ಸರ್ತಿ ರೋಡ್ ಮಾಡಿದ್ದೀನಿ. ಸೊ ಅದ್ರ ಸಲುವಾಗಿ ನಾ ಇದು ಒಂದ್ ಮಾತು ಹೇಳತ್ತೆ. ಸೊ ಒಂದೇ ಗೆಪೆಗೆಲ್ಲ ಚಂದಂದ್ ರೋಡ್ ಮಾಡ್ಯಾಕ್ರಿ, ಕೆಟ್ಟೋಗ್ಬಾರ್ದು ಬಾರ್ ಬಾರು. ಯಾಕಂದ್ರ ಮಳೆ ಅದು ಬಿತ್ತಂದ್ರ ಹಾಳಾಯ್ತದೆ ರೋಡ್, ಆಗಲ್ಲ ಅಂತಿಲ್ಲ. ಸೊ ಹೆವಿ ಗಾಡಿಗಳು ಓಡಾಡ್ತಾ ಇರ್ತಾವ ಈ ರೋಡಿಗೆ. ಸೊ ಆದಷ್ಟು ಮಟ್ಟಿಗೆ ನೀವೆಲ್ಲ ಇದು ರೋಡ್ ಎಲ್ಲ ನಿವಾರಣೆ ಮಾಡ್ಬೇಕಂತೇಳಿ ವಿನಂತಿ ನನ್ನ ಕಡೆಯಿಂದ.
ಇವೆಲ್ಲ ರೋಡ್ಗಳು ನೋಡಿದ್ರ ನನಗೆ ಒಂದೊಂದ್ಸಲ ಹಿಂಗೆ ಅನಿಸ್ತಾವ ಕಿ ನಮಗೆ ಏನದ ಅಂತಂದ್ರೆ ನಮ್ಮ ಭೂಗೋಳದಿಂದ ಸೀದಾ ಡೈರೆಕ್ಟ್ ಹೋಗಿ ನಮ್ಮ ಮಂಗಳ ಗ್ರಹಕ್ಕೆ ಶಿಫ್ಟ್ ಮಾಡೋದದ ಒಂದಪ್ಲೇನೆ. ಜಾಗ ಜಾಗದಲ್ಲಿ ಹಿಂಗೆ ತೆಗ್ಬಿದ್ದಾವ ನೋವನ್ ಕಾವು ನೋಡ್ರಿಲ್ಲ ಟೆಲಿಸ್ಕೋಪ್ದಾಗ ನೀವು ಚಂದ್ರ ಗ್ರಹ ಆಗಲಿ ಮಂಗಳ ಗ್ರಹ ಆಗಲಿ ನೋಡ್ರಿ ಟೆಲಿಸ್ಕೋಪ್ದಾಗ ತೂತ್ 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 ಹೆಂಗೆ ಬೀಳ್ತಾವ ನೋಡ್ರಿ, ಹಂಗೆ ಅದ ನೋಡ್ರಿ ಪೂರಾ ರೋಡಿನ ಕಹಾನಿ, ನಮ್ಮ ಶಿವನಗರ್ ರೋಡಿನ ಕಹಾನಿ. ನಾ ಇದು ಖಾಲಿ ಒಂದು ರೋಡ್ ಸೈಡ್ ಒಂದು ಸೈಡಿಂದ ತೋರ್ಸ್ಲತ್ತಿದೆ ಕಿ ಆಚೆಗೆ ಭೀ ಹಾಗೆ ಅದ, ಈಚೆಗೆ ಭೀ ಹಾಗೆ ಅದ, ಪೂರಾ ಇಷ್ಟು ಹಾಳು ಬಿದ್ದದ ನೋವು. ನೀ ಏನು ಲೈಸೆನ್ಸ್ ತೊಗೋಬೇಕಾ ಹೆಂಗೆ ನಮ್ಮ ಮಂಗಳ ಗ್ರಹಕ್ಕೆ ಹೋಗ್ಲಕ್ಕ? ಇದು ಹೆಂಗಾಗ್ಯದ ನೋಡಕ್ರ ನೋಡ್ರಿ ಒಂದ್ಸಲ. ಈಟ್ ತೆಗ್ಗುಳು ನಾವು ಎಲ್ಲಿ ಬಿನೇ ನೋಡಿಲ್ರಿ ಯಪ್ಪ ಇಷ್ಟು ಯಪ್ಪ. ಬೇರೆ ಬೇರೆ ಕಡೆ ಹೋದ್ರೆಲ್ಲ ಹೊರಗಿನವ್ರು ಬಂದವರೆಲ್ಲ ಏನ್ ಅನಿಸ್ತದ ಕಿ ಬೀದರ್ ಮಂದಿದ ಏಟ್ ಹಾಳದಪ್ಪ ರೋಡ್ಗಳು, ಒಂದು ವರ ರೋಡ್ ಒಂದು ಬಿ ಚಂದಿಲ್ಲ. ನಾ ಹೇಳತ್ತಿಲ್ರಿ ಎಲ್ಲರ ಒಂದ್ ಕಡೆ ಆಗ್ಯದ ಅಂದ್ರೆಲ್ಲ ನಮ್ಮ ಬೀದರ್ ಸುತ್ತಮುತ್ತನೇ ಯಾವುದೇ ರೋಡ್ ಕಡೆ ಹೋಗ್ರಿ ಪೂರ ಎಲ್ಲ ರೋಡೆಲ್ಲ ಹಾಳು ಹಂತಿ ಹೋಗ್ಯಾವ, ಪೂರ ಹಿಂಗಾಗ್ಯಾವ ಎಲ್ಲ ತೆಗ್ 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 ಕೆದರ್ ಕೆದರಿ ಇಟ್ಟಿನಪ್ಲೇನೆ. ಇವ್ರಿಗೆಲ್ಲ ಅಂದ್ರೆ ಇವ್ರು ಕಾರಿನಾಗ ಓಡಾಡ್ತಾರ, VIPs ಇರ್ತಾರ. ಸೊ ಇವ್ರಿಗೆ ಏನಾಗಲ್ಲ ಅನ್ಕೋರ್. ನಾವು ಗಾಡಿ ಮೇಲೆ ಓಡಾಡೋರು, ಸೈಕಲ್ ಮೇಲೆ ಓಡಾಡೋರು, ಆಟೋದಾಗ ಓಡಾಡೋರು, ನಮ್ದು ಹಾಲತ್ ಏನಾಗ್ಬಾರ್ದು ಹೇಳ್ರಿ. ಡಸ್ಟ್ ಹಂಗೆ ಇರ್ತದ.
ಇದು ನಮ್ ಬೀದರ್ದು ಮೆಸ್ ಒನ್ ಆಫೀಸರ್ಸ್ ಕ್ವಾರ್ಟರ್ಸ್ ಅದ ಇಲ್ಲಿ. ಸೊ ಇಲ್ಲಿಂದ ರೋಡ್ ನೋಡಟ್ರಿ ಬರ್ರಿ, ಏಟ್ ಡೇಂಜರ್ ಅದ ಅಂತ ತೋರಿಸ್ತೇ ಬರ್ರಿ ನಾ.
ಮತ್ತು ಟ್ರಾಫಿಕ್ ಹಂಗೆ ಆಗ್ಲತ್ತದ ತೆಗ್ಗುಳ್ದಾಗ ನಿಂತಿನ ಜಾಗಿ, ಫಾಸ್ಟ್ ಗಾಡಿಗಳು ಆಕ್ಸಿಡೆಂಟ್ ಬೇರೆ ಹಾಗೆ ಆಗ್ಲತ್ತವ. ಸೊ ಅವ್ರ ಕಣ್ಣಿಗೆ ಕಾಣಲಾಗ್ಯಾವ, ಯಾಕಂತಂದ್ರೆ ಅವ್ರು ಬಿಸಿ ಇರ್ತಾರ, VIP ಅವ್ರ ಕಾರ್ನಾಗ ಓಡಾಡ್ತಾರ. ಸೊ ನಮ್ಮ ಸಂಗಟ ಒಂದು ವಾರ ಅವರೆಲ್ಲ ನಮ್ಮ ಗಾಡಿ ಮೇಲೆ ಕುಂತು ಅವ್ರು ತಿರುಗಿ ತೋರಿಸ್ಲಿ ರೋಡಿಗೆ, ನಾವು ಅವಾಗ ತಿಳ್ಕೊತೇವೆ ಹಾಂ ಅಪ್ಪ ಇವ್ರಿಗೆ ಭೀ ಏನು ತಕ್ಲೀಫ್ ಇಲ್ಲ ಅಂತೇಳಿ. ನಾವು ಭೀ ಜೀವನ ಪೂರ್ತಿ ಅದೇ ರೋಡ್ ಮೇಲೆ ನಡಿಲಾಕ ನಾವು ಭೀ ಸಿದ್ಧರಾಗಿರ್ತೇವೆ.
ನೋಡ್ರಿ, ನಮ್ಮ ಸಂಗಟ ಒಂದ್ಸಲ ಸುಮ್ಮನೆ ಒಂದು ತಿಂಗಳು ತಿರುಗಿ ನೋಡ್ರಿ, ಬಳೆ ತಿಂಗಳಿಲ್ಲ ಒಂದು ವಾರ ತಿರುಗ್ರಿ ಗಾಡಿ ಮೇಲೆ ನೋಡಕ್ ಬರ್ತದ ಅವಾಗ. ಹಾಂ ಅಪ್ಪ, ಇವ್ರಿಗೆ ಭೀ ರೂಢಿ ಅದ, ನಡೀತದ, ನಾವು ಇಂಥ ರೋಡ್ ಇದ್ರ ಭೀ ನಾವು ತಾಳಸ್ಕೊತೀವಿ ಅಂಬಪ್ಲೆ. ನಮ್ಮ ರಾಜರು ಇಲ್ಲಂದ್ರೆ ಚಂದ ಇರ್ಲತ್ತಾವ, ತೆಳಗಿನ ಪ್ರಜೆಗಳೆಲ್ಲ ಪೂರಾ ಹಾಳು ಹಂತಿ. ನಾವು ಹ್ಯಾಂಗೆ ತಿರ್ಬೇಕು ಇಂಥ ಧೂಳ್ಯಾಗ? ನಮ್ಮ ಬಗ್ಗೆ ಭೀ ಸ್ವಲ್ಪ ಯೋಚನೆ ಮಾಡ್ಬೇಕು. ನಾವು ಓಟ್ ಹಾಕಿ ಗೆಲ್ಲಿಸ್ಲತ್ತಿದೇವು ಅಂತಂದ್ರೆ ನಿಮಗೆ ಏನರ ನೀವು ಮಾಡ್ತೀರ ಅಂತೇಳಿ ಗೆಲ್ಲಿಸ್ತೇವೆ. ಸೊ ನಾವು ಓಟ್ ಹಾಕಿದ್ರು ಭೀ ನೀವು ಏನು ಭೀ ಮಾಡಲಿರಿ. ಸೊ ಅಂದ್ರೆ ಹೆಂಗೈತದ? ಮತ್ತು ನೆಕ್ಸ್ಟ್ ಸಲ ನಾವು ಓಟ್ ಹಾಕೋದು ನಮ್ಗೆ ಮನ್ಸಾಗಲ್ತು.
ನೀವು ನೋಡತ್ತಿರ್ಬೇಕಲ್ಲ, ನಾ ಏನು ಸುಮ್ಮನೆ ಒಂದು ಥೈಲಿಂದ ಅದ ಅಂತಂದ್ರೆ ಹ್ಯಾಂಗಾರ ಪೂರಾ ನೋಡ್ರಿ ನೀವು ಪೂರಾ ಮೆಸ್ ಒನ್ ಹಿಡ್ಕೊಂಡು ಪೂರಾ ಆ ಕಡೆ ತನ ಬಸ್ ಸ್ಟ್ಯಾಂಡ್ ತನ ರಾಯಲ್ ಅನ್ಮೋಲ್ ಹೋಟೆಲ್ ತನ ಪೂರಾ ಕೆದರಿಂದ ಸಿಗ್ತದೆ ನಿಮಗೆ. ಎಲ್ಲಿ ಭೀ ನಿಮಗೆ ಚಂದ ಅಂದ್ ರೋಡ್ ಅಂಬದು ಸಿಗಲ್ಲ. ನಾವೆಲ್ಲ ನಿಮಗೆ ಓಟ್ ಹಾಕಿ ಗೆಲ್ಲಿಸಿದೇವಲ್ಲ, ನಮಗೆ ಹೆಂಗೆ ಅನ್ಸ್ಬೇಡ ಸರ್? ನೀವು ಒಂದು ಮಾತು ಯೋಚನೆ ಮಾಡಿ ನೋಡ್ರಿ. ನಾವು ಓಟ್ ಹಾಕಿ ಗೆಲ್ಸಿನ ಕಪಾಲ್ ನೀವು ನಮಗೆ ಏನರ ಮಾಡ್ಕೊಡ್ಬೇಕಿಲ್ಲ. ನಾವು ಯಾವ್ದಕ್ಕೆ ಓಟ್ ಹಾಕ್ತೇವು? ನೀವು ಏನರ ನಮ್ಮ ಸಲುವಾಗಿ ಮಾಡ್ತೀರ ಅನ್ನೋದಕ್ಕಾಗಿ ನಾವು ನಿಮಗೆ ನಂಬಿ ಓಟ್ ಹಾಕ್ತೇವೆ. ಬಟ್ ನೀವೇನು ಮಾಡ್ತೀರಿ ಲಾಸ್ಟಿಗೆ ಗೆದ್ಮೇಲೆ ಏನು ಮಾಡಲ್ಲ. ಇಲ್ಲಿ ನೋಡ್ರಿ ತೆಗ್ಗೆಲ್ಲ ಹಿಂಗೆ ಬಿದ್ದವ. ಅದ್ರ ಬಿಡ್ರಿ, ಇದ್ರ ಬಸ್ ಸ್ಟ್ಯಾಂಡ್ ಏರಿಯಾ ಅದಪ್ಪ. ಬಸ್ ಸ್ಟ್ಯಾಂಡ್ ಎದುರಿಂದ ಹೋಗೋರ್ ಬರ್ರಿ, ಯಾಕಡಿಂದ ಯಾಕಡಿಂದ ಬರ್ಬಾರ್ದು ಹೇಳ್ರಿ. ನಮ್ಮ ಬೀದರ್ ಜನ ನೋಡಕ್ ಟೂರಿಸ್ಟ್ ಅಂತ ಬರ್ತಾರ ಸ್ವಲ್ಪ ಜನ, ಅವರಿಗೆಲ್ಲ ಹೆಂಗೆ ಅನ್ಸ್ಬಾರ್ದು ಬಸ್ ಸ್ಟ್ಯಾಂಡ್ ನೋಡಿ, ಇದೇನು ರೋಡಪ್ಪ ಅಂತ ಅನ್ಸಲ್ಲ ನಮ್ಮ ಬೀದರಿಗೆ ನೋಡಿ. ಛೀ ಹಾಕ್ಬಾರ್ದು ಯಾರು ಬಿ, ವಾವ್ ಅಂತ ಹೇಳ್ಬೇಕು, ಆ ಥರ ಇರ್ಬೇಕು ನಮ್ದು ಬೀದರ್. ನಾ ಇದು ಎಲ್ಲ ಯಾಕೆ ಹೇಳತ್ತೀನಿ ಅಂತಂದ್ರೆ ನಾ ಬೀದರ್ ಜನರಿಗೆ ಭಾಳ ತೊಂದರೆ ಆಗ್ಲತ್ತದ ದಿನ ತಿರುಗಾಳಕ. ಅದ್ರ ಸಲುವಾಗಿ ನಾ ಬೀದರ್ ಮಂದಿ ಸಲುವಾಗಿ ನಾ ಇದು ಒಂದು ವಾಯ್ಸ್ ರೇಸ್ ಮಾಡೀನಿ. ಸೊ ನಾ ಎಲ್ಲರ ತಪ್ಪು ಮಾತಾಡಿದೆ ಅಂತಂದ್ರೆ ನನಗೆ ಕ್ಷಮೆ ಇರಲಿ. ನೋಡ್ರಿ, ನಿಮಗೇನಾದರೂ ಇದೇ ಇಂಥದೇ ರೋಡ್ ಮೇಲೆ ನಿಮಗೆ ತಿರುಗಾಡೋದದ ಅಂತಂದ್ರೆ ಯಾರು ವಾಯ್ಸ್ ರೇಸ್ ಮಾಡಬೇಡ್ರಿ. ನಿಮಗೇನಾದರೂ ರೋಡ್ ಚಲೋ ಬೇಕು, ಡೆವಲಪ್ಮೆಂಟ್ ಬೇಕಂತಂದ್ರೆ ಇದ್ರ ಬಗ್ಗೆ ಮಾತಾಡ್ರಿ. ಹಾಗೆ ನನ್ನ ಕಮೆಂಟ್ನ ಹೋಗಿ ರಹೀಮ್ ಖಾನ್ ಸರ್ರಿಗೆ ಟ್ಯಾಗ್ ಮಾಡ್ರಿ, ಹಾಗೆ ಇದು ವಿಡಿಯೋನ ಶೇರ್ ಮಾಡ್ರಿ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ತೆಗ್ಗುಳು ಬಿದ್ದಾವ ಅಂತ ಹೇಳಿ. ಯಾರ ಏನಾರ ಬಿದ್ದರು ಅಂತಂದ್ರೆ ಯಾರ್ದು ಹೋಯ್ತದ, ಅವ್ರ ಕಾರ್ನಾಗ ತಿರ್ಗಾಡ್ತಾರ. ನಮ್ಮಂತ ಸಾಮಾನ್ಯ ಜನರು ಹೆಂಗೆ ತಿರ್ಗಾಡ್ಬೇಕು? ನಾವೆಲ್ಲ ಬೈಕ್ ಮೇಲೆ, ಸೈಕಲ್ ಮೇಲೆ, ಆಟೋದಾಗ ತಿರ್ಗಾಡೋ ಜನ ನಮಗೆಲ್ಲ ನಮ್ಗೆ ಹೆಂಗೆ ಆಗ್ಬಾರ್ದು ಹೇಳ್ರಿ. ನಮ್ಮ ಸಾಮಾನ್ಯ ಜನರ ಬಗ್ಗೆ ಬಿ ಸ್ವಲ್ಪ ಯೋಚನೆ ಮಾಡಿ ಎಲ್ಲೆಲ್ಲಿ ಖರಾಬ್ ಆಗ್ಯಾವ ರೋಡ್ಗಳೆಲ್ಲ, ಅವ್ರ ರೋಡ್ಗಳಿಗೆಲ್ಲ ಚಲೋ ಮಾಡ್ಬೇಕಂತೇಳಿ ನನ್ನೊಂದು ರಹೀಮ್ ಖಾನ್ ಸಾಬ್ರಲ್ಲಿ ದೊಡ್ಡ ವಿನಂತಿ ಕೇಳ್ಕೊಳತ್ತೀನಿ.
ನೋಡ್ರಿ, ಅರ್ಥ ಮಾಡ್ಕೋರಿ, ನಮ್ಮ ಬಗ್ಗೆ ಭೀ ಯೋಚನೆ ಮಾಡ್ರಿ. ಯಾಕಂದ್ರು ನಿಮ್ದು ಸೇನಾಧಿಪತಿಗಳೆಲ್ಲ ಥೋಡೆ ಯೋಚನೆ ಮಾಡ್ರಿ. ನೀವು ಅಂದ್ರೆ ಕಾರ್ನಾಗ ಓಡಾಡ್ತೀರಿ, ನಡೀತದ. ನಾವೆಲ್ಲ ಗಾಡಿ ಮೇಲೆ ಓಡಾಡೋರು, ಆಟೋದಾಗ ಓಡಾಡೋರು ಮಂದಿದೆಲ್ಲ ಹ್ಯಾಂಗ ಇರ್ತಿರ್ಬೇಕು ಹಾಲತ್ತು. ಪೊಲ್ಯೂಷನ್ ಹಂಗೆ ಮತ್ತು ಧೂಳು ಹಂಗೆ ಇರ್ತದ. ನೋಡ್ರಿಕ, ನಾವು ವೈಟ್ ಅಂಡ್ ವೈಟ್ ಹಾಕೊಂಡಿದೆ. ನಮ್ಮ ಬಗ್ಗೆ ಯೋಚನೆ ಮಾಡ್ರಿ. ಅರ್ಬಿ ಎಲ್ಲ ಗಲೀಜ್ ಆಗಲು ನಮಗೂ ಪೋರಿಗಳು ನೋಡೋ ಇರ್ತಾವ, ನೆಂಟತನದು ಬರೋ ಇರ್ತಾವ. ಕರ್ರಗಾದೇವ್ ಅಂದ್ರೆ ಓಡಾಡಿ ಓಡಾಡಿ.
ಇಲ್ಲಿ ನೋಡ್ರಿಕ, ತೆಗ್ ಬಿದ್ದು ಹೋಗ್ಯಾವ ಈಗ ಪೂರಾ ಎರಡು ದೊಡ್ಡ.
ಯೋಚನೆ ಮಾಡ್ರಿ, ನಂದ್ ಇನ್ನ ಆಗದ್ ಹೋಗಲ್ದದ, ಇನ್ನ ಮ್ಯಾರೇಜ್ ಆಗದದ.
ಇಕ್ಕ ತಕೋರಿ, ಇಲ್ಲಿ ಬಿ ನೋಡ್ರಿಕ. ಏ ಮತ್ ನಡು ರೋಡಿ ಮೇಲೆ ಅದ ಮತ್ ಇದ್ರ.
ಭಾಳ ಕಷ್ಟ ಆಗ್ಲತ್ತದ್ರಿ. ಇನ್ನ ಎಷ್ಟು ತೋಲ್ ಕರ್ರು ಆಗಿದಾನ, ತಲೆ ತೋಲ್ ಬೆಳ್ಳಗಿದ್ದಿದ. ಈಗೆಲ್ಲ ಹಿಂಗ ದಿನ ಓಡಾಡಿ ಓಡಾಡಿ ತೋಲ್ ಕರ್ರು ಆಗಿದಾನ. ನೀವು ಅಂದ್ರೆ ಎಸಿದಾಗ ಕಾರ್ನಾಗ ಓಡಾಡ್ತೀರಿ, ನಡೀತದ. ನಾವ್ ಹೆಂಗ್ ಮಾಡ್ರಿ?
ಇಲ್ಲ ನಮಗ ಒಂದೊಂದು ಕಾರ್ ಇಸ್ಕೊಡ್ರಿ, ನಾವು ಬಿ ಎಟ್ ತೆಗ್ ಬಿದ್ರಿ ಬಿ ಅದ್ರಾಗಿಂದ ಹೋಯ್ತೇವು.
ಗೌರ್ಮೆಂಟ್ಲಿಂದೆ.
ಏನಣ್ಣ?
ಗೌರ್ಮೆಂಟ್ಲಿಂದೆ.
ಗೌರ್ಮೆಂಟ್ಲಿಂದ ಎಲ್ಲರಿಗೂ ಒಂದೊಂದು ಕಾರ್, ಗೌರ್ಮೆಂಟ್ ಮನೆಗೆ ಕಾರ್ ಹೇಳ್ರಿ. ನೋಡ್ ಸರ್, ನಿಮ್ಮೆಲ್ಲ ನಮಗ ಭಾಳ ಅಂದ್ರ ಭಾಳ ರೆಸ್ಪೆಕ್ಟ್ ಅದ. ಸೊ ಇದು ರೆಸ್ಪೆಕ್ಟ್ ಕಳ್ಕೊಳಕ್ ಹೋಗ್ಬೇಡ್ರಿ. ಒಂದಿಲ್ಲ ಒಂದಿನ ಮಾಡ್ತೀರಮ್ಮ ನಂಬಿಕೆ ನಮ್ಮಲ್ಲಿ ಭಾಳ ಅದ. ಸೊ ಜಲ್ದಿ ಮಾಡ್ರಿ, ಯಾಕಂದ್ರ ಜನರಿಗೆ ಭಾಳ ಅಂದ್ರ ಭಾಳ ತೊಂದರೆ ಆಗ್ಲತ್ತದ. ರೋಡಿನ ಒಳಗ ಅಂದ್ರ ಭಾಳ ಕಷ್ಟ ಆಗ್ಲತ್ತದ. ಸೊ ನಾ ಇದು ಅಲ್ಲ ಖಾಲಿ ಒಂದೇ ರೂಟಿನ ತೋರ್ಸ್ಲತ್ತಿದೆ. ಇನ್ನ ಭಾಳಷ್ಟು ನಮ್ಮ ಬೀದರ್ದಾಗ ಭಾಳ ರೋಡ್ಗಳು ಕೆಟ್ಟ ಹೋಗ್ಯಾವ. ಅದ್ರ ಬಗ್ಗೆ ಎಲ್ಲ ಹೇಳ್ಬೇಕಂತಂದ್ರ ಪೂರಾ ಇಡೀ ದಿನ ಎಲ್ಲ ಸಾಕಾಗಲ್ ಬಿಡ್ರಿ. ಯಾಕಂದ್ರ ನವದಗೇರಿ ರೋಡ್ ಆಗ್ಲಿ, ಮತ್ತ್ ಬಿದ್ರಿ ಚೌಕ್ ರೋಡ್ ಆಗ್ಲಿ, ಮತ್ತ್ ಇನ್ನ ನಾವ್ ನೌಬಾದ್ ರೋಡ್ ಎರಡು ರೂಟ್ ಕಡೆಯಿಂದೆಲ್ಲ ಆಚೆಕಿಂದ ರೋಡ್ ಬಿ ಈಚೆಕಿಂದ ರೋಡ್ ಬಿ, ನಾ ಬಸ್ ಸ್ಟ್ಯಾಂಡ್ ಬೋಲಿಂದ ರೋಡ್ ಬಿ ಚಂದ ಇಲ್ಲ. ಯಾಕಂದ್ರ ಅದೇ ಮೇನ್ ಸಿಟಿ ಅಂತ ತೋರ್ಸ್ಕೊಡ್ತದ ಸರ್. ಅಲ್ಲೇ ಎಲ್ಲ ಕೆಟ್ಟೋಗ್ಯದ ಅಂತಂದ್ರ ನಮ್ದು ನಾವ್ ತಿಳ್ಕೊರ್ ನಮ್ ಕಷ್ಟ ಏನಿದ್ದಿರ್ಬೇಕಂತೇಳಿ. ದಿನ ಓಡಾಡೋ ಜನಗಳಿಗೆಲ್ಲ ಭಾಳ ತೊಂದರೆ ಆಗ್ಲತ್ತ. ಸೊ ನಮ್ ಕಡೆಯಿಂದ ಎಲ್ಲ ನಮ್ ಬೀದರ್ ಜನ ಕಡೆ ನಿಮ್ಗೊಂದು ಭಾಳ ಅಂದ್ರ ಭಾಳ ಮನವಿ ಮಾಡ್ಕೊಳತ್ತಿದೆವು. ಆದಷ್ಟು ಬೇಗ ಎಲ್ಲ ಆ ರೋಡ್ ಅನ್ನ ನಿವಾರಣೆ ಮಾಡ್ರಿ. ಸೊ ಇದು ನಮ್ ಬೀದರ್ ಕಡೆ ಒಂದು ವಿನಂತಿ ಅದ. ಸೊ ಜಲ್ದಿ ಜಲ್ದಿ ಮಾಡ್ತೀರಮ್ಮ ನಂಬಿಕೆ ಅದ ಸರ್. ನಿಮ್ಮಲ್ಲಿ ಭಾಳ ಅಂದ್ರ ಭಾಳ ರೆಸ್ಪೆಕ್ಟ್ ಅದ. ಜಲ್ದಿ ಜಲ್ದಿ ಆದಷ್ಟು ಜಲ್ದಿ ಮಾಡ್ರಿ ಅಷ್ಟೇ. Thank you sir. ಸಿಗರಿ, ರೋಡ್ ಚಂದಾಗಿ ಬಂದು.